Evening friends, ಈಗಲೂ ಕೂಡ ಹೊಸ ಹೊಸ ಇಂಗ್ಲೀಷ್ ಶಬ್ದಗಳು ಮತ್ತು ಕನ್ನಡದ ಅರ್ಥಗಳನ್ನ ತಿಳ್ಕೊಳ್ಳೋಣ. ಅಂದರೆ ಹೊಸ ಹೊಸ ಇಂಗ್ಲೀಷ್ ಶಬ್ದಗಳು ಮತ್ತು ಅವುಗಳ ಅರ್ಥಗಳನ್ನು ತಿಳ್ಕೊಳ್ಳೋಣ ಅಂತ ಹೇಳುತ್ತಾ ಹೇಳ್ತಾ ಇದ್ದೀನಿ. Three four two one assent. Spelling ನೋಡಿ, A double S E N T, assent ಅಂದರೆ ಒಪ್ಪಿಗೆ. ಇಲ್ಲಿ ಮಧ್ಯಾಹ್ನದ ಕ್ಲಾಸಲ್ಲಿ ಕೂಡ ಹೇಳಿದ್ದೀನಿ, A double S sorry A S S E N T, assent ಅಂದರೆ ಏರುವಿಕೆ, ಹತ್ತುವಿಕೆ ಅಂತ ಮಧ್ಯಾಹ್ನ ಹೇಳಿದ್ದೆ. ಈಗ A double S E N T, assent ಅಂದರೆ ಒಪ್ಪಿಗೆ. ದಯವಿಟ್ಟು ಸ್ಪೆಲ್ಲಿಂಗ್ ನೋಡ್ಕೊಳ್ಳಿ. ನಂತರ three four double two aspire ಅಥವಾ ಆಸ್ಪೈರ್ ಅನ್ನೋ ಇರುತ್ತೆ. A S P I R E, aspire ಅಂದರೆ ಇಚ್ಛಿಸು ಅಥವಾ ಬಯಸು ಅಂತಾಗುತ್ತೆ. Three four two three in front, I N in F R O N T ಎಂಟು, ಫ್ರಂಟ್ ಅಂದರೆ ಇನ್ ಫ್ರಂಟ್ ಅಂದರೆ ಎದುರಿಗೆ ಅಂತ ಆಗುತ್ತೆ. Three four two four old, O L D old ಅಂದರೆ ಓ ಹಳೆಯ ಅಂತ ಆಗುತ್ತೆ, ಹಳೆಯದು ಅಂತ ಹೇಳ್ಬೋದು. ನಂತರ three four two five fashion, F A S H I O N, fashion ಅಂದರೆ ಸಂಪ್ರದಾಯ. ಈ ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತು ನಾಳೆ ಬೆಳಗ್ಗೆ ಕ್ಲಾಸಲ್ಲಿ ಸಿಗೋಣ. ಆಗ ನಾವು ಹೊಸ ಹೊಸ ಇಂಗ್ಲೀಷ್ ಶಬ್ದಗಳು ಮತ್ತು ಕನ್ನಡ ಅರ್ಥಗಳನ್ನು ತಿಳ್ಕೊಳ್ಳೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿ. My last word is thank you very much.